ಹಲೋ ನಮಸ್ಕಾರ, Sri Male Mahadeshwara car ಲಿಂಕ್ಸ್ಗೆ ಸ್ವಾಗತ. ನೋಡಿ, ಇವತ್ತು ಯಾವ ಗಾಡಿ ಜೊತೆ ಬಂದಿದ್ದೀನಿ ಗೊತ್ತಾ? ಶ್ರೀ Toyota Etios yellow board white colour ಜೊತೆ ಬಂದಿದ್ದೀನಿ. ಮತ್ತು ಒಳ್ಳೆ ಗಾಡಿ ಜೊತೆ ಬಂದಿದ್ದೀನಿ. ಮತ್ತು ಯಾರ್ಯಾರು ನಮ್ಮ ಚಾನಲ್ನ Sri Male Mahadeshwara car links ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಬೆಲ್ ಐಕಾನ್ ಒತ್ತಿಲ್ಲ, ಶೇರ್ ಮಾಡಿಲ್ಲ, ಎಲ್ಲ ಮಾಡ್ಕೊಳ್ಳಿ, ಫಾಲೋ ಮಾಡಿ. ಮತ್ತು ವಿಷಯಕ್ಕೆ ಬರೋಣ. ನೋಡಿ, ಇದು white colour Toyota Etios GD, number 1 brand ಗಾಡಿ ಸರ್. ಗಾಡಿ ಮಾತ್ರ ಒಳ್ಳೆ ಗಾಡಿ. ನೋಡಿ, ಯಾರಿಗಾರ ಬೇಕಾದಲ್ಲಿ ಕಾಂಟ್ಯಾಕ್ಟ್ ಮಾಡಿ. ಇದ್ರ ಡೀಟೇಲ್ಸ್ ಬಂದು 16 ಮಾಡಲು, ಸೆಕೆಂಡ್ ಓನರು, ಡಬಲ್ ಡ್ಯಾಶ್ಬೋರ್ಡ್ ಐತೆ ಗಾಡಿಗೆ, ಡಬಲ್ ಏರ್ ಬ್ಯಾಗು ಇದೆ. ನೋಡಿ, ಹೆಡ್ಲೈಟ್ ಎಲ್ಲ ಹೊಸದು ಹೆಡ್ಲೈಟೇ ಇರೋದು. HSRP number plate ಕೂಡ ಐತೆ ಗಾಡೀಲಿ. ಗಾಡಿಯಲ್ಲಿ ಎಕ್ಸ್ಟ್ರಾ ಕ್ಲಾಸ್ ಸರ್. ನೋಡಿ, ಟೈರ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ. ಗಾಡಿ ಒರಿಜಿನಲ್ ನೋಡಿ, ಗಾಡಿ ನೋಡಿದ್ರೇ ಬಿಟ್ಟು ಹೋಗಲ್ಲ, ಆ ಥರ ಕಂಡೀಷನಲ್ಲಿ ಗಾಡಿ ಇದೆ. ನೋಡಿ, ಬಾಡಿ ಲೈನ್ ನೀವೇ ನೋಡ್ತಾ ಇದ್ದೀರಲ್ಲ, ನಾವೇನು ಹೇಳಬೇಕಾಗಿ ಅಂಥದ್ದೇ ಏನಿಲ್ಲ, ನೀವೇ ನೋಡಿ ಎಷ್ಟು ಗಾಡಿ ಎಷ್ಟು ನೀಟ್ ಕಂಡೀಷನಲ್ಲಿ ಐತೆ. ಒರಿಜಿನಲ್ ಗಾಡಿ ಸರ್ ಗಾಡಿ. ಮತ್ತು ನೋಡಿ ಹಾಗೆ ಮತ್ತೆ ಬಂದು ಲೋನ್ ಆಪ್ಷನ್ಗೂ ಮತ್ತು ಫುಲ್ ಕ್ಯಾಶ್ಗೂ ಅವೈಲೇಬಲ್ ಐತೆ. ನೋಡಿ, ಯಾರಿಗಾದ್ರು ಬೇಕಾದಲ್ಲಿ ಬೇಗ ಬಂದು ಬುಕ್ ಮಾಡ್ಕೊಳ್ಳಿ. ಲೋನ್ ಡೀಟೇಲ್ಸ್ ಬಂದು 700 ಅಬವ್ ಇರಬೇಕು. ಮತ್ತು ಸ್ವಲ್ಪ ಒಂಚೂರು ಹೆಚ್ಚು ಕಡಿಮೆ ಇದ್ರೂ ಏನು ಲೋನ್ ಆಗುತ್ತೆ, ಏನು ತಲೆ ಕೆಡಿಸ್ಕೊಳ್ಳೋದೇನಿಲ್ಲ. ಸ್ವಂತ ಮನೆ ಶ್ಯೂರಿಟಿ ಇರಲಿ ಇಲ್ಲದೆ ಹೋಗಲಿ, ಇಲ್ಲ ಗಾಡಿ ಇನ್ನೊಬ್ಬರದ್ದು ವೆಹಿಕಲ್ ಶ್ಯೂರಿಟಿ ಕೊಟ್ಟರು ನಡೀತದೆ. ಡೌನ್ ಪೇಮೆಂಟು 1.80 2ರ ಒಳಗಡೆ ಮತ್ತು ಲೋನ್ ಆಪ್ಷನ್ಗೆ ಎಲ್ಲ ಆಗುತ್ತೆ ಗಾಡಿ, ಏನು ತಲೆ ಕೆಡಿಸ್ಕೊಳ್ಳೋದೇನಿಲ್ಲ. ಮತ್ತು ನೋಡಿ, ಹಿಂದೆ ನೋಡಿ, ಡಿಕ್ಕಿ ಎಲ್ಲ ನೋಡಿ, ಸಖತ್ತಾಗೈತೆ ಗಾಡಿ. ಟೈರ್ ನಮ್ಗೆ ಇಲ್ಲ ಎಲ್ಲ ಚೆನ್ನಾಗಿದೆ ಸರ್. HSRP number ಪ್ಲೇಟೇ ಇರೋದು ಗಾಡೀಲಿ. ನೋಡಿ, ಸಖತ್ತಾಗೈತೆ ಗಾಡಿ. ಬಾಡಿ ಲೈನ್ ಮಾತ್ರ ಎಕ್ಸ್ಟ್ರಾ ಕ್ಲಾಸ್ ಐತೆ ಸರ್ ಗಾಡಿ. Rain guard, wheel cap, seat cover, Android system ಎಲ್ಲ ಪ್ರತಿಯೊಂದು ಇದೆ. ನೋಡಿ, ವೀಲ್ ಕ್ಯಾಪು ನೋಡಿ, ಯಾರಿಗಾರು ಬೇಗ ಬೇಕಾದಲ್ಲಿ ಬೇಗ ಬಂದು ಬುಕ್ ಮಾಡ್ಕೊಳ್ಳಿ ಸರ್. Sri male Mahadeshwara car ಲಿಂಕ್ಸ್ಗೆ ವಿಸಿಟ್ ಮಾಡಿ. ಮತ್ತು ಎಲ್ಲ ಥರದ ಗಾಡಿಗಳನ್ನು ಅವೈಲಬಲ್ ಆಗಿ ಸಿಗ್ತವೆ. ಮಾರಲ್ಲು ಮತ್ತು ಕೊಳ್ಳಲ್ಲು ನಮ್ಮ ಹತ್ರ ಇದೆ. ಎಕ್ಸ್ಚೇಂಜ್ಗೂ ಕೂಡ ಇದೆ. ಯಾರು ಎಕ್ಸ್ಚೇಂಜ್ ಮಾಡಬೇಕು ಅಂದರೆ ಬೆಸ್ಟ್ ಪ್ರೈಸಲ್ಲಿ ತಗೊಳ್ತೀವಿ. ನೋಡಿ, ಯಾರಾದರೂ ಇದ್ರೂ ಕೊಡೋರು ಇದ್ರೂ ಸ್ಕ್ರೀನಲ್ಲಿ ಬರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ನಮ್ಮ ಸ್ಕ್ರೀನಲ್ಲಿ ಬರ್ತಿರೋ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಹಾಯ್ ಅಂತ ಕಳಿಸಿದ್ರೆ ಲೊಕೇಶನ್ ಡೀಟೇಲ್ಸು ಬರುತ್ತೆ. ನೋಡಿ, 4 ಪವರ್ ವಿಂಡೋ ಐತೆ. ನೋಡಿ ನೋಡಿ, ಆ್ಯಂಡ್ರಾಯ್ಡ್ ಸಿಸ್ಟಮು, ರಿವರ್ಸ್ ಕ್ಯಾಮ್ರಾ ಎಲ್ಲ ಐತೆ ಸರ್ ಗಾಡೀಲಿ. ಏನು ನೀವು ತಗೋಗಿ 10 ರೂಪಾಯಿ ಕೆಲಸ ಮಾಡಿಸೋದೇನಿಲ್ಲ, ಅಷ್ಟು ನೀಟ್ ಕಂಡೀಷನಲ್ಲಿ ಗಾಡಿ ಐತೆ. AC ಗೀಸಿ ಎಲ್ಲ ವರ್ಕಿಂಗ್ ಇದೆ ಸರ್.
ಮನೆಗೆ.
ಸೀಟ್ ಕವರ್ ಐತೆ, ಗ್ರೀನ್ ಮ್ಯಾಟು ಕೂಡ ಹಾಕ್ಸೈತೆ ಗಾಡಿಗೆ. ಗಾಡಿ ಮಾತ್ರ extra class
ಹೋದ.
sir. Any one vehicle ನಮ್ಮ ಹತ್ರ ಅವೈಲೇಬಲ್ ಆಗಿ ಸಿಗ್ತವೆ. Sri male Mahadeshwara car ಲಿಂಕ್ಸ್ಗೆ ವಿಸಿಟ್ ಮಾಡಿ. ಮತ್ತು ಆದಷ್ಟು ಶೇರ್ ಮಾಡಿ ಸರ್, ಎಷ್ಟು ಆಯ್ತದೋ ಅಷ್ಟು ಶೇರ್ ಮಾಡಿ. ಯಾರು ಎಲ್ಲ ಬೋರ್ಡ್ ಗಾಡಿನ ಟೊಯೋಟಾ ಇಟಿಯೋಸ್ನ ಹುಡುಕ್ತಾ ಇರ್ತೀರೋ ಅವ್ರು ಒಂದು ನಿಮ್ಮಿಂದ ಒಂದು ಹೆಲ್ಪ್ ಆಗುತ್ತೆ. ಚೂರು ಆದಷ್ಟು ಶೇರ್ ಮಾಡಿ. ನೋಡಿ, ಗಾಡಿ ನೋಡಿ ಎಷ್ಟು ನೀಟಾಗಿ ಕಂಡೀಷನಲ್ಲೈತೆ, ನೀಟ್ ಕಂಡೀಷನ್ ನೋಡಿ. ರೂಫಿಂಗ್ ಗೀಫಿಂಗ್ ಎಲ್ಲ ನೀಟ್ ಕಂಡೀಷನಲ್ಲೈತೆ. ವಿತ್ ಪ್ಯಾನಿಕ್ ಬಟನ್ ಹಾಕ್ಕೊಡ್ತೀನಿ ಸರ್ ಇದಕ್ಕೆ, FC ಮಾಡಿ ನೋಡಿ. ಮತ್ತು ಇಂಜಿನ್ ವ್ಯಾರಂಟಿನೂ ಕೊಡ್ತೀನಿ, 10,000 ಕಿಲೋಮೀಟ್ರು. ನೋಡಿ, ಇದೊಂದು ಬೆಸ್ಟ್ ಇದು ಇಂಜಿನ್ ವ್ಯಾರಂಟಿ. ನಮ್ಮ ಹತ್ರ ಯಾವುದೇ ಗಾಡಿ ತಗೊಂಡ್ರೆ ನಾನು 10,000 ಕಿಲೋಮೀಟ್ರ್ ಇಂಜಿನ್ ವ್ಯಾರಂಟಿ ಗ್ಯಾರಂಟಿ ಕೊಡ್ತೀನಿ. ನೋಡಿ, ಹಿಂದೆ ಸಿಸ್ಟಮ್ಮು, ಸ್ಪೀಕರ್ಸು ನೋಡಿ ಎಲ್ಲ ಇದೆ ಗಾಡೀಲಿ. ಸಾಕಾಗೈತೆ. ಸೀಟ್ ಕವರ್ ಅಂತ ಸಾಕು, ಮ್ಯಾಚಿಂಗ್ ಮ್ಯಾಚಿಂಗು. ನೋಡಿ, ಸಿಸ್ಟಮ್ ನೋಡಿ ಆನ್ ಆಗೈತೆ.